Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಕುರ್ಚಿ ಕಿತ್ತಾಟದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ, ಅನುದಾನ ಇಲ್ಲ, ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾವೇರಿ ಜನ ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಕುರ್ಚಿ ಕಿತ್ತಾಟವನ್ನು ಬಿಟ್ಟು ಅಭಿವೃದ್ಧಿಯತ್ತ ಗಮನ ಕೊಡಿ, ಅಭಿವೃದ್ಧಿಯನ್ನು ಮಾಡಿ, ಜನರು ಮತ್ತೆ ಸಿಎಂ ನಿಮ್ಮನ್ನ ಮಾಡ್ತಾರೆ ಅಂತೇಳಿ, ಈ ಕುರ್ಚಿ ಕಿತ್ತಾಟ ಬೇಡ ಅಂತೇಳಿ ಹಾವೇರಿ ಜನ ಮನವಿ ಮತ್ತೆ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಎರಡೂವರೆ ವರ್ಷ ಆಯಿತು ಕಿತ್ತಾಟದಿಂದಲೇ ಎರಡೂವರೆ ವರ್ಷವನ್ನು ಮುಗಿಸಿದ್ರಿ, ಉಳಿದಿರುವಂಥ ಎರಡೂವರೆ ವರ್ಷ ಯಾರು ಯಾಕಿಲ್ಲ ಏನು ಎತ್ತ ಅನ್ನೋದ್ರ ಬಗ್ಗೆನೇ ಮುಗಿಸ್ತೀರಿ, ಅದನ್ನು ಬಿಟ್ಟಾಕಿ. ಇನ್ನು ಮೇಲೆ ಆದರೂ ನೀವು ಅಭಿವೃದ್ಧಿ ಕೆಲಸ ಕಾರ್ಯದ ಕಡೆ ಗಮನ ಕೊಟ್ಟರೆ ಮುಂದಿನ ಅವಧಿಯಲ್ಲಿ ನಿಮಗೆ ಅವಕಾಶ ಇರುತ್ತೆ, ಆವಾಗ ಬೇಕಾದರೆ ಸಿಎಂ ಆಗುವಂತೆ ಅಂತ ಅಲ್ಲಿರುವಂಥ ಜನ, ಅಂದರೆ ಹಾವೇರಿಯ ಜನ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ.
ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ನವರು ಏನ ಕಚ್ಚಾಡ್ತಾ ಇದಾರಲ್ಲ, ಇವರ ಹೊಡೆದಾಟ, ಇವರ ಪರ್ಸನಲ್ ಸ್ವಾರ್ಥಕ್ಕೆ ನಮ್ಮ ಇಡೀ ಕರ್ನಾಟಕ ಅಭಿವೃದ್ಧಿ ಹಾಗೇ ನಿಂತಿದೆ. ಇವರು ಸರ್ಕಾರಕ್ಕೆ ಇವರು ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ಮೂರು ವರ್ಷ ಆದರೂ ಕೂಡ ಇಲ್ಲಿವರೆಗೂ ಯಾವುದೇ ಸ್ಟೇಟ್ ಹೈವೇಗಳಾಗಿಲ್ಲ. ಎಲ್ಲ ಕಡೆ ನೋಡಿದರೂ ತೆಗ್ಗು ತಂಬು, ಎಲ್ಲ ಕಡೆ ರಸ್ತೆಗಳಲ್ಲಿ ಅಡ್ಡಾಡಕ್ಕೆ ಆಗ್ತಾ ಇಲ್ಲ. ಒಂದು ಚರಂಡಿ ಆಗಿಲ್ಲ, ಒಂದು ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯಗಳಾಗ್ತಾ ಇಲ್ಲ ಗ್ರಾಮ ಪಂಚಾಯತಿ ಲೆವೆಲಲ್ಲಿ, ಜಡ್ ಪಿ ಲೆವೆಲಲ್ಲಿ. ಆದ ಕಾರಣ ನಾವು ಇಬ್ಬರನ್ನ ಇವ್ರನ್ನ ನಾ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮಿಬ್ಬರು ಕಚ್ಚಾಟ, ನಿಮ್ಮಿಬ್ಬರು ಕುದುರೆ ರೇಸಲ್ಲಿ ಕರ್ನಾಟಕ ಅಭಿವೃದ್ಧಿಯನ್ನ ದಯವಿಟ್ಟು ದಯವಿಟ್ಟು ಬಲಿಪಶುವನ್ನ ಮಾಡಕ್ ಹೋಗ್ಬೇಡ್ರಿ.
ರಾಜ್ಯದಲ್ಲಿ ಅಭಿವೃದ್ಧಿಯ ಕಚ್ಚಾಟದಲ್ಲಿ ರಾಜ್ಯ ಇವರ ಅಧಿಕಾರದ ಕಚ್ಚಾಟದಲ್ಲಿ ರಾಜ್ಯ ಅಭಿವೃದ್ಧಿ ಆಗ್ತಾ ಇಲ್ಲ. ಭಾಳ ಬೇಸರದ ಸಂಗತಿ. ರಾಜ್ಯದ ಮೂವತ್ತೊಂದು ಜಿಲ್ಲೆ ಕಡೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಅದರ ಜೊತೆಗೆ ಇಲಾಖೆವಾರು ಅನುದಾನ ಕೂಡ ಸಿಗ್ತಾ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅನುದಾನವಾಗಿರ್ಬೋದು, ಬಿ ಸಿ ಎಂ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅನುದಾನವಾಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅನುದಾನ ಆಗಿರ್ಬೋದು, ಮಕ್ಕಳಿಗೆ ಮೂಲಭೂತ ಹಾಸ್ಟೆಲ್ಗಳಲ್ಲಿ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ.